ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಸೀತೆ ಅತ್ಯಂತ ರೂಪವತಿಯಾಗಿದ್ಲು. ಛಾಯಾರೂಪವತಿ ಶತ್ರುಹ ಎನ್ನುವಂತೆ ಶ್ರೀರಾಮನಿಗೆ ಅನ್ವತವಾಯಿತು. ಸೀತೆ ಅಪಹರಣಕ್ಕೆ ಒಳಪಟ್ಲು. ರಾಮಾಯಣವೇ ಆಯಿತು. ಲಂಕಾಧಿಪತಿ ರಾವಣ ಮಹಾಪರಾಕ್ರಮಿಯಾಗಿದ್ದ. ವೇದ ವೇದಾಂಗಗಳನ್ನು ಅರಿತವನು, ವೇದ ವಿಂಗಡಣೆ ಮಾಡಿದವನು, ತಪಸ್ಸಿನಿಂದ ಮಹಾದೇವನನ್ನ ಒಲಿಸಿಕೊಂಡವನು, ದಕ್ಷ ಆಡಳಿತಗಾರನೂ ಆಗಿದ್ದ. ತನ್ನಂಥವರು ಬೇರಾರೂ ಇಲ್ಲ ಎನ್ನುವ ಅತಿಗರ್ವ ಅವನ ನಾಶಕ್ಕೆ ಕಾರಣವಾಯಿತು. ಬಲಿಚಕ್ರವರ್ತಿ ಪುರಾಣ ಪ್ರಸಿದ್ಧ ದಾನಶೂರ ದೊರೆ, ಪ್ರಹ್ಲಾದನ ಪುತ್ರ ವಿರೋಚನನ ಮಗ. ಯಾಗಸಿದ್ಧಿ, ದಾನದ ಪುಣ್ಯ ಪರಾಕ್ರಮಗಳಿಂದ ದೇವೇಂದ್ರನನ್ನು ಗೆದ್ದು ಸ್ವರ್ಗದ ಗದ್ದುಗೇರಿದಾತ. ಅತಿಯಾದ ದಾನದ ಹೆಮ್ಮೆಯಿಂದಾಗಿ ವಾಮನನಿಗೆ ಮೂರು ಪಾದ ಊರಲು ಜಾಗದಾನ ಮಾಡಿದ. ವಿಷ್ಣುವಿನ ಅವತಾರಿಯಾದ ವಾಮನ ತ್ರಿವಿಕ್ರಮನಾಗಿ ಬೆಳೆದು ಮೂರನೇ ಪಾದವನ್ನು ಬಲಿಯ ತಲೆ ಮೇಲಿಟ್ಟು ಬಲಿಯನ್ನು ಪಾತಾಳಕ್ಕೆ ಒತ್ತಿದ. ಹೀಗೆ ಅತಿದಾನದಿಂದಾಗಿ ಬಲಿ ಪತನಗೊಂಡ. ಆದ್ದರಿಂದ ಅತಿಯಾಗಿ ವರ್ತಿಸುವ ಯಾರೇ ಇದ್ದರೂ ಅವರಿಂದ ದೂರ ಉಳಿಯಲು ನಾವು ಪ್ರಯತ್ನಿಸ್ತೇವೆ. ಅತಿಯಾಗಿ ಭಾವಿಸುವವರ, ಅತಿಯಾಗಿ ತಿಳಿದುಕೊಳ್ಳುವವರ, ಅತಿಯಾದ ವರ್ತನಿಸುವವರ ಜೊತೆಗೆ ನಡೆದುಕೊಳ್ಳುವಾಗ ಬಹಳ ಎಚ್ಚರಿಕೆ ಇರಬೇಕು. ಅವರಿಂದ ಯಾವ ಕ್ಷಣದಲ್ಲಾದರೂ ಗಂಡಾಂತರ ಒದಗಿತು ಎನ್ನುವ ಭಯ ನಮ್ಮನ್ನು ಕಾಡ್ತದೆ. ಇದರಿಂದಾಗಿ ಅತಿ ವ್ಯವಹಾರಿ ನಿಂದಿತನೂ ಆಗ್ತಾನೆ, ತಿರಸ್ಕಾರಕ್ಕೂ ಒಳಗಾಗ್ತಾನೆ. ಎಲ್ಲದರಲ್ಲೂ ಮಿತಿ ಇರಲಿ, ಎಲ್ಲಿಯೂ ಅತಿಯಾಗದಿರಲಿ. ಆಗಲೇ ನಮ್ಮ ನಡತೆಗೊಂದು ಬೆಲೆ ಬರುತ್ತೆ, ಗೌರವವಾದರ ಸಿಗತ್ತೆ, ನಮಗೆ ಒಳಿತೂ ಆಗತ್ತೆ ಅನ್ನೋದಕ್ಕೆ ಈ ಉದಾಹರಣೆಗಳನ್ನು ನೀಡಿದೆ. ಬಹುಶಃ ಈ ಉದಾಹರಣೆಗಳು ನನ್ನ ಮಾತು ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.